ಅಹಮದಾಬಾದ್ ಏರ್ ಇಂಡಿಯಾನ ಎ ಒನ್ ನೂರ ಎಪ್ಪತ್ತೊಂದು ವಿಮಾನ ಪತನದಿಂದ ಏರ್ ಇಂಡಿಯಾಗೆ ಏಕಕಾಲಕ್ಕೆ ಹತ್ತಾರು ಸಮಸ್ಯೆಗಳು ಎದುರಾಗಿವೆ. ಪ್ರಯಾಣಿಕರು ವಿಮಾನ ಹತ್ತಲು ಕೂಡ ಭಯಪಡ್ತಾ ಇದ್ದಾರೆ. ವಿಮಾನ ಪತನದಲ್ಲಿ ತಮ್ಮವರನ್ನ ಕಳೆದುಕೊಂಡವರ ಕುಟುಂಬದಲ್ಲಿ ಶೋಕ ಮಡುಗಟ್ಟಿದೆ. ವಿಮಾನ ಪ್ರಯಾಣವೇ ಸೇಫ್ ಅಲ್ಲವೇ ಅನ್ನುವಂತೆ ಪ್ರಶ್ನೆ ಉದ್ಭವವಾಗಿದೆ. ಇದರಿಂದಾಗಿ ಡಿಜಿಸಿಎ ಏರ್ ಇಂಡಿಯಾದ ಬೋಯಿಂಗ್ ವಿಮಾನಗಳ ಸೇಫ್ಟಿ ಚೆಕ್ಗೆ ಆದೇಶ ನೀಡಿದ್ದಾರೆ. ಇದರಿಂದ ಏರ್ ಇಂಡಿಯಾಗೆ ವಿಮಾನಗಳ ಕೊರತೆ ಎದುರಾಗಿದೆ. ಇದರ ಪರಿಣಾಮವಾಗಿಯೇ ಕಳೆದ ಆರು ದಿನಗಳಲ್ಲಿ ಎಂಬತ್ಮೂರು ಏರ್ ಇಂಡಿಯಾ ವಿಮಾನ ಸಂಚಾರ ರದ್ದು ಮಾಡಲಾಗಿದೆ. ಇದರಿಂದಾಗಿ ಪ್ರಯಾಣಿಕರಿಗೆ ತೊಂದರೆಯಾಗಿದೆ. ಪ್ರಯಾಣಿಕರಿಗೆ ಆಗ್ತಾ ಇರುವಂತಹ ಈ ತೊಂದರೆಯನ್ನ ತಪ್ಪಿಸಲು ಈಗ ಏರ್ ಇಂಡಿಯಾ ತೀರ್ಮಾನ ಕೈಗೊಂಡಿದೆ. ಏರ್ ಇಂಡಿಯಾದಿಂದ ಶೇಕಡ ಹದಿನೈದರಷ್ಟು ಅಂತಾರಾಷ್ಟ್ರೀಯ ವಿಮಾನ ಸಂಚಾರ ಕಡಿತ ಮಾಡಲು ತೀರ್ಮಾನಿಸಿದೆ. ಜುಲೈ ಮಧ್ಯಭಾಗದವರೆಗೂ ಶೇಕಡ ಹದಿನೈದರಷ್ಟು ಅಂತಾರಾಷ್ಟ್ರೀಯ ವಿಮಾನ ಸಂಚಾರ ಕಡಿತ ಮಾಡಲು ತೀರ್ಮಾನಿಸಿದೆ. ಏರ್ ಇಂಡಿಯಾದ ವಿಮಾನಗಳ ಆಪರೇಷನ್ ಸ್ಥಿರತೆ, ದಕ್ಷತೆ ಕಾಪಾಡಿಕೊಳ್ಳಲು ಈ ಕ್ರಮ ಕೈಗೊಳ್ಳಲಾಗ್ತಿದೆ. ಇದೊಂದು ತಾತ್ಕಾಲಿಕ ಕ್ರಮ ಎಂದು ಏರ್ ಇಂಡಿಯಾ ಹೇಳಿದೆ. ಕಳೆದ ಆರು ದಿನಗಳಲ್ಲಿ ಏರ್ ಇಂಡಿಯಾದ ಎಂಬತ್ಮೂರು ವಿಮಾನಗಳ ಸಂಚಾರ ರದ್ದಾಗಿದೆ. ಹೀಗಾಗಿ ವಿಮಾನ ಸಂಚಾರ ರದ್ದುಪಡಿಸುವ ಬದಲು ಅಂತಾರಾಷ್ಟ್ರೀಯ ವಿಮಾನ ಸಂಚಾರ ಕಡಿತಕ್ಕೆ ತೀರ್ಮಾನ ಕೈಗೊಳ್ಳಲಾಗಿದೆ. ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.